ಇಲಾಖೆಯಿಂದ ಏನಪ್ಪ ಅಂದರೆ ಏನಪ್ಪ ಮಾವು, ಸಪೋಟ, ತೆಂಗು ಅಥವಾ ಹಣ್ಣು ಹಂಪಲ ಪ್ರತಿಯೊಂದಕ್ಕೂ ಅಥವಾ ತರಕಾರಿ ವೆಜಿಟೇಬಲ್ಸ್ಗಳಿಗೆ ಕೂಡ ಏನಪ್ಪ ಸಹಾಯಧನ ಕೂಡ ಏನಪ್ಪ ತೋಟಗಾರಿಕೆ ಇಲಾಖೆಯಲ್ಲಿ ಇರ್ತದೆ. ಜೊತೆಗೆ ಏನಪ್ಪ ಮೀನುಗಾರಿಕೆ ಇಲಾಖೆಯಿಂದ ಕೂಡ ಫಿಶ್ ಪಾಂಡ್ ಮಾಡ್ಕೊಳ್ಳಿಕ್ಕೆ ಕೂಡ ಅವಕಾಶ ಇರ್ತದೆ. ಆ ಫಿಶ್ ಪಾಂಡ್ ಮಾಡ್ಕೊಂಡು ಕೂಡ ಏನಪ್ಪ ಅಂದ್ರೆ ರೈತರು ಏನು ಮಾಡ್ಬೇಕಾಗ್ತಂದ್ರೆ ಕಡ್ಡಾಯವಾಗಿ ಆ, ತಮ್ಮದೇ ಆಗಿರ್ತಕ್ಕಂಥ ಬ- ಮೀನು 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 ಮರಿ ಉತ್ಪಾದನಾ ಕೇಂದ್ರ ಅಂತಕ್ಕಂಥದ್ದು ನಮ್ಮ ಮುನಿರಾಬಾದ್ ಡ್ಯಾಮ್ನಲ್ಲಿದೆ. ಜೊತೆಗೆ ನಮ್ಮ ಬಂಡಿಯಾರ್ಲಾಪದಲ್ಲಿ ಫಿಶ್ ಮೀನು ಸಾಕಾಣಿಕೆ ಕೇಂದ್ರಗಳಿದ್ದಾವೆ. ನಿಮಗೆ ಬೇಕಾಗಿರ್ತಕ್ಕಂಥ ಮೀನುಗಳನ್ನು ಕೂಡ ಏನಪ್ಪ ಮೀನು ಮರಿಗಳನ್ನು ಕೂಡ ನಾವು ಅಲ್ಲಿ ಕೊಡಿಸ್ಲಿಕ್ಕೆ ಪ್ರಯತ್ನ ಕೂಡ ಮಾಡ್ತಿದ್ವಿ. ಈ ರೀತಿ ಮಾಡಿಕೊಂಡು ತಮ್ಮ ರೈತರ ಆದಾಯ ಆದಾಯವನ್ನು ಏನಪ್ಪ ಅಂದ್ರೆ ಹೆಚ್ಚು ಹೆಚ್ಚು ಮಾಡ್ಕೊಳ್ಬೇಕು. ಜೊತೆಗೆ ಏನಪ್ಪ ಅಂದ್ರೆ ಈಗ ಮೀನುಗಾರಿಕೆ, ಕೃಷಿ ಮತ್ತು ತೋಟಗಾರಿಕೆ, ಜಲಾನಯನ, ಪಶುಸಂಗೋಪನೆ ಈಗಿರ್ತಕ್ಕಂಥ ಅನೇಕ ಇಲಾಖೆಯಲ್ಲಿ ಕೂಡ ಏನಪ್ಪ ಅಂದ್ರೆ ಸಹಾಯಧನ ಸಿಗೋದ್ರಿಂದ ಆ ಸಹಾಯಧನವನ್ನು ತ- ಕೂಡ ಪಡ್ಕೊಳ್ಬೇಕಾಗ್ತದೆ. ಜೊತೆಗೆ ಏನಪ್ಪ ಅಂದ್ರೆ ಇವತ್ತು ಕೇಂದ್ರ ಸರ್ಕಾರ ಇವತ್ತೇನು ಖಾದ್ಯ ತೈಲ ಆ, ಅಭಿಯಾನದಡಿಯಲ್ಲಿ ನಾವು ರೈತರಿಗೆ ಯಾಕೆ ಹೇಳ್ತಾ ಇದ್ದೇವೆ ಅಂತಂದ್ರೆ, ನೀವು ಹೆಚ್ಚು ಹೆಚ್ಚು ಏನಪ್ಪ ಅಂದ್ರೆ ಎಣ್ಣೆ ಬೀಜಗಳನ್ನು ಹೆಚ್ಚು ಹೆಚ್ಚು ಏನಪ್ಪ ಅಂದ್ರೆ ಎಣ್ಣೆ ಬೀಜಗಳನ್ನು ತಾವು ಬೆಳಿಬೇಕು. ಎಣ್ಣೆ ಬೀಜಗಳನ್ನು ಹೆಚ್ಚು ಬೆಳೆಯೋದ್ರಿಂದ ಏನಪ್ಪ ಅಂದ್ರೆ ಇವತ್ತು ರೈತರಿಗೆ ಆದಾಯನೂ ಜಾಸ್ತಿ ಆಗ್ತದೆ. ಜೊತೆಗೆ ಏನಪ್ಪ ರೈತರು ಏನಪ್ಪ ಅಂದ್ರೆ ಈ ದೇಶಕ್ಕೆ ಏನಪ್ಪ ಅಂತಂದ್ರೆ ಆ, ಅಮೂಲ್ಯವಾಗಿರ್ತಕ್ಕಂಥ ಏನಪ್ಪ ಅಂದ್ರೆ ಎಣ್ಣೆ ಕಾಳುಗಳನ್ನು ಕೂಡ ಸರಬರಾಜು ಆಗ್ತದೆ. ಇವತ್ತು ಹೆಚ್ಚು ಯಥೇಚ್ಛವಾಗಿ ಏನಪ್ಪ ಅಂದ್ರೆ ನಾವು ಏಕದಳ ಧಾನ್ಯಗಳನ್ನು ಬೆಳೆದು ಬೆಳೆದು ಭೂಮಿ ಎಲ್ಲ ಬರಡಾಗ್ತಾ ಇದೆ. ಅದಕ್ಕೆ ನಾವೇನಪ್ಪ ಅಂದ್ರೆ ಪರ್ಯಾಯ ಬೆಳೆಗಳನ್ನು ಕೂಡ ಏನಪ್ಪ ಅಂದ್ರೆ ತಮ್ಮ ಹೊಲದಲ್ಲಿ ಕೂಡ ಬೆಳ್ಕೋಬೇಕು. ಇವತ್ತೆಲ್ಲ ನಾವು ನೋಡ್ತಾ ಇದ್ವಿ, ಒಂದು ಕಡೆ ಏನಪ್ಪ ಅಂದ್ರೆ ಶೇಂಗಾ ಇತ್ತಂದ್ರೆ ಒಂದು ಕಡೆ ತೊಗರಿ ಇರಬೇಕು, ಒಂದು ಕಡೆ ಅಲಸಂದಿ ಇರಬೇಕು, ಒಂದು ಕಡೆ ಉದ್ದು ಇರಬೇಕು, ಒಂದು ಕಡೆ ಹೆಸರು ಇರಬೇಕು, ಒಂದು ಕಡೆ ಮ ಬದುವಿನ ಸುತ್ತೋರ್ದು ಏನಪ್ಪ ಮಾವು ಇರಬೇಕು, ಒಂದು ಕಡೆ ಸ್ವಲ್ಪ ತೆಂಗು ಇರಬೇಕು. ನೀರಾವರಿ ಪ್ರದೇಶ ಇತ್ತು ಅಂತಂದರೆ ಬೇರೆ ಬೇರೆ ವ್ಯವಸ್ಥೆನ ಮಾಡಿಕೊಂಡು ತಾವು ಆರ್ಥಿಕವಾಗಿ ರೈತ ಬಾಂಧವರು ಸಬಲರಾಗಬೇಕು. ಜೊತೆಗೆ ಏನಪ್ಪ ಅಂದ್ರೆ ರೈತ ಬಾಂಧವರು ಏನು ಹೇಳ್ತೀವಿ ಅಂತಂದರೆ ನಮ್ಮಲ್ಲಿ ಎಫ್ ಐ ಡಿಯನ್ನು ಕೂಡ ಮಾಡ್ಕೊಳ್ಬೇಕಾಗ್ತದೆ. ಎಲ್ಲ ರೈತ ಬಾಂಧವರು ಇದು ಏನು ಮಾಡ್ಬೇಕಾಯ್ತಂದ್ರೆ ಎಫ್ ಐ ಡಿ ಅಂತಕ್ಕಂಥ ಭಾಳ ಪ್ರಮುಖ ಇವತ್ತು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಖಾದ್ಯ ತೈಲ ಅಭಿಯಾನದಡಿ ಒಂದು ಕ್ಷೇತ್ರೋತ್ಸವವನ್ನು ಮಾಡಬೇಕು. ಅದರ ಸಮಗ್ರ ಮಾಹಿತಿಯನ್ನು ಮನಜೆ ಸಾಹೇಬರಿಗಾಗಲೇ ತಮಗೆಲ್ಲ ತಿಳಿಸಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಈಗ ಅವರು ವಿವರವಾಗಿ ಹೇಳಿದ್ದಾರೆ. ಸಾವಯವ ಕೃಷಿ ಮೊದಲಿತ್ತಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೆಲ್ಲರೂ ಮೊದಲು ದನಕರುಗಳನ್ನು ಸಾಕೋಣ ನಾವು. ಎತ್ತು, ಎಮ್ಮೆ, ಆಕಳ, ಆಡು ಇವೆಲ್ಲ ಇಟ್ಕೊಳ್ಳೋಣ. ಅವ್ನ ನಾವು ಮನೆಗೆ ಇಟ್ಕೊಂಡ್ವಿ ಅಂದ್ರೆ ನಮ್ಮ ಆರೋಗ್ಯನೂ ಸುಧಾರಿಸ್ತದೆ, ನಮ್ಮ ಜಮೀನಿನ ಆರೋಗ್ಯನೂ ಸುಧಾರಿಸ್ತದೆ. ಅದು ಆಟೋಮೆ ನೈಸರ್ಗಿಕವಾಗಿ ನಾವು ಕೃಷಿಯನ್ನು ಮತ್ತೆ ಮುಂದುವರಿಸಿದಂಗೆ ಆಗ್ತದೆ ಅಂಥೇಳಿ ಅವರೆಲ್ಲ ಮಾತಾಡಿದ್ದಾರೆ. ಇಷ್ಟು ಮಾತಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ.